Hi friends, welcome back to Chethana R vlogs. ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇದೇನಿದು ಪುಷಜ್ಜಿ?
ಇದು ರೆಸಾರ್ಟಿಗೆ ಹೋಗಿದ್ವಿ, ಸಿಲಂದರ ರೆಸಾರ್ಟು. ಬೆಂಗಳೂರಿಗೆ 25 ಕಿಲೋಮೀಟ್ರ್ ಆಗುತ್ತೆ ಶಿರಾದಿಂದ, 175 ಕಿಲೋಮೀಟ್ರ್ ಆಗುತ್ತೆ ಶಿರಾದಿಂದ. ರೆಸಾರ್ಟ್ಗೆ ಹೋಗಿದ್ವಿ. ಅಲ್ಲಿ ಗೇಮ್ಸ್ಗಳೆಲ್ಲ ಆಟ ಆಡಿರೋದು. ಇದರಲ್ಲಿ ನಾಲ್ಕು ಜನ ಸೇರ್ಕೊಂಡು ಗೇಮ್ ಆಡೋದು ಬಾಲ್ ಒಳಗಡೆ. ಇಲ್ಲೆಲ್ಲ ನಿಂತ್ಕೊಂಡು ಫೋಟೋ ಎಲ್ಲ ತಕ್ಕೊಂಡ್ವಿ ನಾವು. ಇದ್ರೊಳಗೆ ದಪ್ಪ ಇರೋರು ಅದ್ರೊಳಗೆ ಸೇರಿಸಲ್ಲ, ಸಣ್ಣಗಿರೋರ್ನ ಮಾತ್ರ ಅದ್ರೊಳಗೆ ಬಿಟ್ಟು ಗೇಮ್ ಆಡಿಸ್ತಾರೆ. ನಾವು ಎಲ್ಲ ಸುಮಾರು ಜನ ಅದ್ರಾಗ ದಪ್ಪ ಇದ್ದಾರೆ ಅಂತಂದು ಗೇಮ್ ಯಾವುದು ಅದ್ರನ್ನ ಭಾಗವಹಿಸ್ಲಿಲ್ಲ. ಸುಮ್ಮನೆ ಅಲ್ಲಿ ನಿಂತ್ಕೊಂಡು ನೋಡ್ಕೊಂಡು ಎಲ್ಲ ಫೋಟೋ ತಕ್ಕೊಂಡ್ವಿ. ಆ ಬಾಲ್ ಒಳ್ಳೆ ಚೆನ್ನಾಗಿ ಕಾಣಿಸೋದು ಅಟ್ರಾಕ್ಷನ್ನಾಗಿ. ರೆಸಾರ್ಟ್ಗೆ ಹೋಗಿದ್ವಿ, ಸಿಲಂದರ ರೆಸಾರ್ಟಲ್ಲಿ ಎಲ್ಲ ಫ್ರೆಂಡ್ಸ್ಗಳು ಫೋಟೋ ಎಲ್ಲ ತಕ್ಕಂತ ಇದ್ದೀವಿ. ನಿನ್ನೆ ಹಾಕಿದ್ವಿ ಒಂದು ವಿಡಿಯೋನ, ಅದು ಮುಂದಿನ ಭಾಗ ಇನ್ನೊಂದು ಎರಡನೇ ಭಾಗ ಹಾಕ್ತಾಯಿದ್ದೀವಿ ಇವತ್ತು. ಸರಿ, ಅದಕ್ಕೋಸ್ಕರ.
ಏನು ನೀವು ಗೇಮ್ ಆಡಲಿಲ್ಲ ಬಾಲ್ ತಗೊಂಡು?
ಬಾಲ್ ಒಳಗಡೆ ನಾಲ್ಕು ಜನ ಬಿಡ್ತಾರೆ, ಅದ್ರೊಳಗೆ ನಾವೆಲ್ಲ ದಪ್ಪ ಇದ್ದೀವಿ, ಇನ್ನೊಂದಿಬ್ರು ನಾವು ಆಡಲ್ಲಪ್ಪ ಅದ್ರೊಳಗೆ ಹೋಗಲ್ಲ ಅಂದ್ವಿ. ಸರಿ ಬೇಡ ಅಂತಂದು ಆ ಗೇಮ್ ಆಡಲಿಲ್ಲ. ಬೇರೆ ಬೇರೆ ಗೇಮ್ಗಳೆಲ್ಲ ಆಡಿದ್ವಿ. ಸರಿ, ಆಡಿರೋವೆಲ್ಲ ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಅದು ಈಗ
ಕ್ರಿಕೆಟ್ ಆಡ್ತಾ ಇದ್ದಾರೆ.
ಬೇರೆ ಹುಡುಗರು ಕ್ರಿಕೆಟ್ ಆಡ್ತಾ ಇದ್ದಾರೆ, ನಾವು ನೋಡ್ತಾ ಇದ್ದೀವಿ. ಅಲ್ಲಿ ಕೂತ್ಕೊಂಡು ಎಲ್ಲ ನೋಡ್ತಾ ಇದ್ದೀವಿ. ಎಲ್ಲ ಬೇರೆ ಬೇರೆಯವರೆಲ್ಲ ಗೇಮ್, ಹಗ್ಗ ಎಳೆಯೋದು ಗೇಮು, ಆ ಕಡೆ ಬ್ಯಾಚ್ ಒಂದು, ಈ ಕಡೆ ಬ್ಯಾಚ್ ಒಂದು, ಹಗ್ಗ ಎಳೆಯೋ ಬ್ಯಾಚು. ಮೇಲಿಂದ ವೈರಲ್ಲಿ ಹೋಗ್ತಿರ್ತಾರೆ. ಅದು ಅದು ಎಲ್ಲ ಸುಮ್ಮನೆ ನೋಡ್ತಾ ಇದ್ದೀವಿ ನಾವು. ಗೇಮಲ್ಲಿ ಭಾಗವಹಿಸ್ತಿಲ್ದರು ಒಂದಿಬ್ಬರು ಮೂರು ಜನ ಇದ್ವಿ. ಅವ್ರು ಸುಮ್ಮನೆ ಗೇಮ್ಗಳು ಅವ್ರು ಆಡೋದೆಲ್ಲ ನೋಡ್ತಿರೋದಷ್ಟೇ.
ಎಕ್ಸ್ಟ್ರಾ ಪ್ಲೇಯರು.
ಎಕ್ಸ್ಟ್ರಾ ಪ್ಲೇಯರುಗಳು.
ಸರಿ ಸರಿ ಸರಿ.
ಅಲ್ಲಿ ಒಂದು ಹತ್ರ ಚೇರ್ ಹಾಕ್ಕೊಂಡು ಕೂತ್ಕೊಂಡ್ವಿ. ಊಟ ಎಲ್ಲ ಮಧ್ಯಾಹ್ನ, ಬೆಳಗ್ಗೆ ತಿಂಡಿ ತಿಂದ್ವಿ 9 ಗಂಟೆಗೆ. ಮಧ್ಯಾಹ್ನ 1:30 2 ಗಂಟೆ, 2:30 ಕ್ಲೋಸ್ ಊಟ. 2 ಗಂಟೆ 1:30 2 ಗಂಟೆಗೆಲ್ಲ ಹೋಗಿ ಊಟ ಮಾಡಿದ್ವಿ. ಅಲ್ಲಿ ತನಕ ಊಟ ಮಾಡಿ ಬಂದು ಮತ್ತೆ ಗೇಮ್ಗಳು ಆಡಿದ್ವಿ. ಗೇಮ್ ಆಡ್ತಾ ಇದ್ದಾರೆ, ಅವನ್ನ ನಾವು ಒಂದು ಸ್ವಲ್ಪ ಎಲ್ಲ ವಿಡಿಯೋ ಮಾಡಿದ್ದೀವಿ. ಮೇಲಿಂದ ವೈರಲ್ಲಿ ಹೋಗೋದು, ಎಲ್ಲ ಗೇಮ್ಗಳು ಬೇರೆ ಬೇರೆ ಕಡೆಯಿಂದ ಬಂದಿರೋರೆಲ್ಲ ಗೇಮ್ ಆಡ್ತಾ ಇದ್ದಾರೆ. ನಾವು ಎಲ್ಲ ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದೀವಿ. ಒಂದು ವಾತಾವರಣ ಪ್ಲೇಸ್ ತುಂಬ ಚೆನ್ನಾಗಿತ್ತು. ಊರು ಮಧ್ಯ, ಕಾಡು ಮಧ್ಯ ಮಾಡಿದ್ದಾರೆ ರೆಸಾರ್ಟು. ಒಂದು ಪ್ಲೇಸಲ್ಲಿ ಚೆನ್ನಾಗಿತ್ತು, ಒಳ್ಳೆ ಒಂದು ದಿನ ಒನ್ ಡೇ ಟ್ರಿಪ್ಪು.
ಎಲ್ಲ ಕುತ್ಕೊಂಡಿದ್ದೀವಿ, ಕೇರಂ ಬೋರ್ಡ್ ಆಡ್ತಾಯಿದ್ದೀವಿ ಒಂದು ಸ್ವಲ್ಪ ಹೊತ್ತು. ಊಟ ಮಾಡಿ ಬಂದ್ವಾ, ಹೊಟ್ಟೆ ಭಾರ ಆಯಿತು, ಗೇಮ್ಗಳು ಆಡೋಕ್ಕಾಗಲ್ಲ ಯಾವನು ಅಂತಂದು ಕುತ್ಕೊಂಡು ಎಲ್ಲ ಒಂದು ಜೊತೆ 250 ರೂಪಾಯಿ ಲೈಲಾನ್ ಬಟ್ಟೆಗಳು ಈ ಸ್ವಿಮ್ಮಿಂಗ್ ಮಾಡೋಕ್ಕೆ ಅಲ್ಲಿ ಕೊಡ್ತಾರೆ, ದುಡ್ಡು ಕೊಟ್ಟು ಪರ್ಚೇಸ್ ಮಾಡೋದು. ಬಟ್ಟೆಗಳೆಲ್ಲ ತಗೊಂಡ್ರು ಒಂದು ಸ್ವಲ್ಪ ಜನ. ನಾವು ಅಲ್ಲಿ ಗೇಮ್ ಕೇರಂ ಬೋರ್ಡ್ ಆಡ್ತಾ ಕುತ್ಕೊಂಡ್ವಿ. ಆಡಿಬಿಟ್ಟು ಎಲ್ಲ ಬರ್ತಾಯಿದ್ದೀವಿ ಈ ಕಡೆ ಬಂದು ಸ್ವಿಮ್ಮಿಂಗ್ ಮಾಡಬೇಕು ಅಂತ ಅಷ್ಟು ಜನ ಬಂದರು. ಇನ್ನೊಂದು ಸ್ವಲ್ಪ ಜನ ಬೇರೆ ಬೇರೆ ಗೇಮ್ ಆಡಬೇಕು ಅಂತಂದು ಎಲ್ಲ ಬಂದರು. ಸರಿ, ನಾವು ಬಂದಿದ್ದೀವಿ.
ನೋಡಿ
ನೋಡಿ ಹೋಗ್ತಾ ಇದ್ದಾರೆ ನೋಡಿ, ತಂತಿ ಇಟ್ಕೊಂಡು ಮೇಲೆ. ಜಯ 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 ಅಂತ ಹುಡುಗಿ ಹೋಗ್ತಾ ಐತೆ ಮೇಲೆ ವೈರ್ ಇಟ್ಕೊಂಡು ಮೇಲ್ಗಡೆಯಿಂದನ. ಮೂರು ಜನ ಭಾಗವಹಿಸಿದ್ರು, ಭಾಗ್ಯಮ್ಮ, ಜಯ ಮತ್ತು ಶಾರದಾ. ನೋಡು ಶಾರದಾ, ಶಾರದಾ ಇದು ಹೋಗ್ತಾ ಇರೋದು. ಶಾರದಾ ವೈರು ಮೇಲೆ ಇಟ್ಕೊಂಡು ಮೇಲಿಂದನ ಅಲ್ಲೋಗಿ ಅಲ್ಲಿ ಸ್ಟಾಪ್ ಕೊಡ್ತಾರೆ, ಅಲ್ಲಿ ಇಳಿಸ್ಕೊಂತಾರೆ. ಆ ಮೇಲೆ ಆ ಸ್ಟೇಜ್ ಹಾಕಿದಾರೆ ನೋಡು, ಅಲ್ಲಿ ಇಳಿಸ್ಕೊಂತಾರೆ ಮೇಲಿಂದ ವೈರಲ್ಲಿ ಬಂದಿರೋದು. ಅವ್ರು ಮೂರು ಜನ ಮಾತ್ರ ಭಾಗವಹಿಸಿದ್ರು, ನಾವು ಭಾಗವಹಿಸ್ಲಿಲ್ಲ ಅದರೊಳಗೆ. ಈಗ ನೋಡಿ ಇದು ಬೈಕ್ ರೈಡಿಂಗು. ಅವು ಎರಡು ಪುಟಾಣಿಗಳು ಕುತ್ಕೊಂಡಿದ್ವು, ಅವನ್ನ ನೋಡ್ತಾ ಇದ್ವಿ. ಎಲ್ಲ ವಿಡಿಯೋಗಳು ಮಾಡ್ತಾ ಇದ್ರು ಎಲ್ಲರೂ, ನಾವು ಎಲ್ಲ ನೋಡ್ಕೊಂಡು ಅಲ್ಲಿ ಕುಂತಿದ್ವಿ. ಬೈಕು ರೈಡಿಂಗು ಇದಕ್ಕೂ ದುಡ್ಡು ಕೊಟ್ಟು 50 ರೂಪಾಯಿ ಏನೋ ಇರಬೇಕು ಅನಿಸುತ್ತೆ ಒಬ್ಬೊಬ್ಬರಿಗೆ. ಸರಿ, ಎಲ್ಲರೂ ಬೈಕ್ ಮೇಲೆ ಕುತ್ಕೊಂಡು ಫೋಟೋ ತೆಗೆಸ್ಕೊಂಡ್ರು.
ಸರಿ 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 ಸರಿ.
ಎಲ್ಲ ಅಲ್ಲಿ ಕೂತಿದ್ವಿ. ಹುಡುಗರು ಆಟ ಆಡ ಬೈಕ್ ರೈಡಿಂಗ್ ಹೋಗೋ ಅಂತಾರೆಲ್ಲ ಹೋಗ್ತಿದ್ರು, ನಾವು ಕುತ್ಕೊಂಡು ನೋಡ್ತಿದ್ವಿ ಅವ್ರನ್ನ. ನೋಡಿ ಅವ್ರು ಹೋಗ್ತಾ ಇದ್ದಾರೆ, ಬೈಕ್ ರೈಡಿಂಗ್ ಹೋಗ್ತಾ ಇದ್ದಾರೆ.
ಮಾಮೂಲಿ ಬೈಕ್ ಇದ್ದಂಗಿರುತ್ತಾ?
ಅದು ಮಾಮೂಲಿ ನಮ್ಮ ಬೈಕ್ ಇದ್ದಂಗೆ ಇರಲ್ಲ, ಅಲ್ಲಿ ಕಾಣಿಸಲ್ವ, ನೋಡಿದರೆ ಕಾಣಿಸುತ್ತೆ.
ಅದೇ ರೈಡಿಂಗ್ ಎಲ್ಲ.
ರೈಡಿಂಗು, ಬೈಕ್ ರೈಡಿಂಗು ಹೋಗೋದಿದು. ಟಿಲ್ಲರ್ ಇದ್ದಂಗೆ ಐತೆ ಒಂಥರ. ನಾಲ್ಕು ಚಕ್ರ, ಹಿಂದ್ಗಡಿಗೆ ಎರಡು ಮುಂದ್ಗಡಿಗೆ ಎರಡು. ಅದರಲ್ಲಿ ಹೋಗೋದು. ಹುಡುಗರು ದೊಡ್ಡವರು ಯಾರು ಬೇಕಾದರೂ ಹೋಗ್ಬೋದು ಬೈಕ್ ರೈಡಿಂಗು. ಅಲ್ಲೇ ರೌಂಡ್ ಥರ ಐತೆ, ರೌಂಡ್ ಹಾಕೋದು ಸುಮ್ಮನೆ ಜೋರಾಗಿ ಹೋಗಿ.
ಅದೇ ಎಕ್ಸ್ಲೇಟರ್ ಏನಾದ್ರು ಇರುತ್ತೆ.
ಆಗ ನೋಡ ಹುಡುಗರು ಭಯ ಅಂತಂದು ಅವರು ಮಾಮೂನ್ ಕುಂಡ್ರಿಸ್ಕೊಂಡು ಬೈಕ್ ಓಡಿಸ್ತಾ ಇದ್ದಾರೆ. ಅದೆಲ್ಲ ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದೀವಿ.
ಸಖತ್ ಇನ್ವೆಸ್ಟ್ ಮಾಡಾರಿ ಇದೆಲ್ಲ.
ಅಲ್ಲೊಂದು ವಾರ ಇದ್ರೂ ಆ ಗೇಮ್ಗಳೆಲ್ಲ ನಾವು ಭಾಗವಹಿಸೋಕ್ಕಾಗಲ್ಲ, ಅಷ್ಟು ಗೇಮ್ಗಳಿದ್ದಾವೆ, ಸಿಕ್ಕಾಪಟ್ಟೆ ಗೇಮ್ಗಳು. ಅಲ್ಲೇ ಲಾಡ್ಜಿಂಗ್ ಮಾಡ್ಕೊಂಡು ನೋಡಿ ಕುಂತಿದ್ದೀವಿ. ನಾಗಕ್ಕೈನು ನಾನು ನಾಗಜ್ಜಿನೂ ಪುಸಜ್ಜಿ ಎರಡು ಕುಂತವೆ.
ನಾಗಜ್ಜಿ ಪುಸಜ್ಜಿ,
ಮಿಕ್ತಾರೆಲ್ಲ ಗೇಮ್ ಆಡ್ತಾ ಇದ್ದಾರೆ, ನಾವು ಅಲ್ಲಿ ನೆಳ್ಳಾಗ ವಿಡಿಯೋ ಮಾಡ್ತಾ ಇದ್ದೀನಿ ನೋಡು.
ಗೇಮ್ ಆಡ್ತಾವ್ರೆ.
ವಿಡಿಯೋ ಮಾಡ್ಕೊಂಡು ನಾನು ಕುಂತಿದ್ದೀನಿ. ಎಲ್ಲ ಗೇಮು ಸ್ವಲ್ಪ ಜನ ಹೋಗ್ತಾ ಇದ್ದಾರೆ. ವರ್ಷ ಜನ ಹೋಗ್ಲಿಲ್ಲ ಅಂದರೂ ಅದ್ರೊಳಗೆ ಕೂತ್ಕೊಂಡು ಫೋಟೋ ತಕ್ಕೊಂತ ಇದ್ದಾರೆ.
ಅದ್ರಾಗ ಕೂತ್ಕೊಳ್ಳೋದು, ಫೋಟೋ ತಗೊಳ್ಳೋದು, ಇಳಿಯೋದು, ಅವು ಕೂತ್ಕೊಳ್ಳೋದು, ಫೋಟೋ ತಗೊಳ್ಳೋದು, ಇಳಿಯೋದು, ಅಷ್ಟು ಜನ ಗೇಮ್ ಆಡೋದು. ಈ ಥರ ಎಲ್ಲ ಮಾಡಿದರು. ಸರಿ, ನಾನು ಫೋಟೋ ಎಲ್ಲ ವಿಡಿಯೋ ಮಾಡಿಕೊಂಡೆ ಎಲ್ಲನ ಗೇಮ್ ಆಡ್ತಿರೋದನ್ನ. ತುಂಬ ಚೆನ್ನಾಗೈತಪ್ಪ ಗೇಮ್ಗಳು. ಒಂದು ಒಂದು ದಿನ ದಿನ ಅಡುಗೆ ನೋಡಿ, ಇದು ಗನ್ ಗೇಮು, ಗನ್ ಶೂಟಿಂಗ್. ಅಲ್ಲೆಲ್ಲ ಬಾಟ್ಲುಗಳು ಜೋಡಿಸಿದ್ದಾರೆ, ಗಾಜಿನ ಬಾಟ್ಲುಗಳು, ಡಬ್ಬಗಳು, ಅವಕ್ಕೆ ಶೂಟ್ ಮಾಡೋದು. ಅಲ್ಲೆಲ್ಲ ನೋಡು, ಆ ಬಾಟ್ಲುಗಳಿಗೆ ಹೊಡಿಯೋದು. ಡಬ್ಬಗಳನ್ನೆಲ್ಲ ಅಷ್ಟು ಜೋಡಿಸಿದ್ದಾರೆ, ಎಲ್ಲ ಬಾಟ್ಲುಗಳು ಜೋಡಿಸಿದ್ದಾರೆ. ಆ ಗನ್ನಿಂದ ಅದಕ್ಕೆ ಪಾಯಿಂಟಿಕ್ಕೆ ಗನ್ ಶೂಟಿಂಗ್ ಅಂತ ನೋಡಿ. ಅದು ಎಲ್ಲ ವಿಡಿಯೋ ಮಾಡಿದ್ದೀನಿ ನಾನು ಕುತ್ಕೊಂಡು. ನಾನೇನು ಶೂಟ್ ಮಾಡೋಕ್ಕೆ ಹೋಗಲಿಲ್ಲ ನೋಡಿ, ಎಲ್ಲ ಶೂಟ್ ಮಾಡೋ ಅಂತಾರೆ ಮಾಡ್ತಿದ್ರು. ನಾವು ನಮ್ಮ ಬ್ಯಾಟ್ನರೇ ನಾವು ಹೋಗಿದ್ವಲ್ಲ ಜೊತೆಗೆ, ಅವರೇ ಎಲ್ಲ ಮಾಡ್ತಾ ಇದ್ದಾರೆ, ನಾವು ಸುಮ್ಮನೆ ಕುತ್ಕೊಂಡು ನೋಡ್ತಿದ್ವಿ.
ಸರಿ ಸರಿ ಸರಿ.
ಎಲ್ಲ ಕುತ್ಕೊಂಡು ನೋಡ್ತಾ ಇದ್ವಿ.
ಸಾಯಂಕಾಲ ಎಷ್ಟು ಗಂಟೆಗೆ ಬಿಟ್ರಿ ಅಲ್ಲಿ?
ಅಲ್ಲಿ ಸಾಯಂಕಾಲ ಒಂದು 6 ಗಂಟೆಗೇನೋ ಬಿಟ್ವಿ, 6, 6:30ಗೆ. ಅಲ್ಲಿ ಮಧ್ಯೆ ಒಂದು ಕಡೆ ಟೀಗೆ ನಿಲ್ಲಿಸಿದ್ರು. ನಾವು ಶಿರಾಕ್ ಬರುವಾಗ ಅಲ್ಲಿ 9 ಗಂಟೆ ಆಗಿತ್ತಲ್ಲ. ನೋಡ, ಪುಟಾಣಿಗಳೆಲ್ಲ ಗನ್ ಶೂಟ್ ಮಾಡಬೇಕು ಅಂತಂದು ಮಾಡ್ತಾ ಇದ್ದಾವೆ ಇಬ್ರು.
ನೀನು ಮಾಡೋದು ಶೂಟಿಂಗು?
ನಾನು ನಮಗೇನು ಇಂಟ್ರೆಸ್ಟ್ ಇರಲಿಲ್ಲ ಅವೆಲ್ಲನ. ಅಯ್ಯೋ ಸಾಕಾಗ್ಬಿಟ್ಟಿತ್ತು. ಆನಂದ್ ಸೂರ್ಯನ ಎತ್ತಿ ಇಳಿಸಿ ಎತ್ತಿ ಇಳಿಸಿ ನನಗೆ ಅಲ್ಲೇ ಅರ್ಧ ಆಗೋ ಹಣ್ಣಾಗ್ಬಿಟ್ಟಿದ್ದೆ. ಅಯ್ಯಪ್ಪ, ಸುಮ್ಮನೆ ಹೋಗಿದ್ದು ನೋಡಿದ್ದು ಅವೆಲ್ಲನ ಗೇಮ್ಗಳ್ನ, ಊಟ ಮಾಡಿದ್ದು, ತಿಂಡಿ ತಿಂದಿದ್ದು, ಗೇಮ್ಗಳೆಲ್ಲ ನೋಡಿದ್ವಿ.
ಸುಮ್ಮನೆ ಉಂಬಕ್ಕೆ ಹೋಗಿದ್ದ. ನೋಡೋದು ಸುಮ್ಮನೆ.
ಎಂಜಾಯ್ ಎಂಜಾಯ್ ಎಲ್ಲ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಎಲ್ಲ ಫ್ರೆಂಡ್ಸ್ಗಳ ಜೊತೆಗೆ ನಕ್ಕೊಂಡು ಕುಣ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬಂದ್ವಿ. ನೋಡೋಕ್ಕೆ ಅದೆಲ್ಲ ಸೀನರಿ ಅದೆಲ್ಲ ನೋಡಬೇಕು. ನಿನ್ನೊಂದು ದಿವಸ ಕರ್ಕೊಂಡೋಗ್ತೀನಿ, ಸುಮ್ಮನಿರು. ಇನ್ನೂ ಆನಂದ್ ಸೂರ್ಯನು ಕರ್ಕೊಂಡೋಗ್ತೀನಿ ಒಂದು ದಿವಸ ಸಂಡೇ. ಗೊತ್ತಾಗುತ್ತೆ ನಿಮಗೆ ಯಾಕೆ ಹೋಗಿದ್ರು ಅಲ್ಲಿಗೆ, ಏನು ಆನಂದ ಪಡ್ಬೋದು ಅಂತ ಗೊತ್ತಾಗುತ್ತೆ. ನೋಡಿ ಅಲ್ಲಿ ಗನ್ ಶೂಟಿಂಗ್ ಮಾಡೋದೆಲ್ಲ ಅಲ್ಲಿ.
ದಿನ ಟ್ರಿಪ್ ಹೋಗು, ದಿನ ಹೋಗ್ತಾ ಇದ್ರೆ ದಿನಾಗ್ಲೂ ಚೆನ್ನಾಗಿರುತ್ತೆ, ಆನಂದವಾಗಿ.
ದಿನ ಆನಂದವಾಗಿರ್ತೈತಿ. ಇಲ್ಲ ಆನಂದ್ ಸೂರ್ಯನ ಯಾರು ನೋಡ್ಕೊಂತಾರೆ ದಿನಾ ಟ್ರಿಪ್ ಹೋದ್ರೆ? ನೋಡಿ ಅವರೆಲ್ಲ ಗೇಮ್ ಆಡ್ತಾ ಇದ್ದಾರೆ.
ನೋಡ್ಕೊತೀನಿ.
ಆಯ್ತು ನೋಡ್ಕ. ನಾನು ಹೋಗ್ತಿರ್ತೀನಿ, ಫ್ರೆಂಡ್ಗಳು ಎಲ್ಲೆಲ್ಲಿ ಕರೀತಾರ ಅಲ್ಲಿ ಎಲ್ಲ ಕಡೆ ಹೋಗ್ತಿರ್ತೀನಿ ಸುಮ್ಮನೆ. ಇಷ್ಟು ದಿನ ಕೆಲಸ ಮಾಡಿ ಕೆಲಸ ಮಾಡಿ ಸಾಕಾಗೈತೆ. ನೋಡಿ ಎಲ್ಲ ಹೊಡಿತಾ ಇದ್ದಾರೆ ಗನ್ ನೋಡಿ ಶೂಟ್ ಮಾಡ್ತಾ ಇದ್ದಾರೆ ಎಲ್ಲ.
ನೀನು ಟ್ರಿಪ್ ಹೋಗಿದ್ರೆ ಖುಷಿ ಆಗ್ತೈತಮ್ಮ ನಿನಗೆ. ಮನೆಯಲ್ಲೇ ಇದ್ದರೆ ಬೋರ್ ಆಗ್ತಿರುತ್ತೆ.
ಅದೇ ಅದೇ ಅದೇ.
ಆನಂದ್ ಸೂರಿನೂ ಕರ್ಕೊಂಡು ಹೋದ್ರಾಯ್ತು.
ಅವ್ನು ದೊಡ್ಡನಾಗಲಿ, ಒಂದು ಸ್ವಲ್ಪ ದೊಡ್ಡನಾಗಲಿ, ಎಲ್ಲ ಅವನಷ್ಟಕ್ಕೆ ಅವನೇ ಊಟ ಮಾಡಂಗೆ ತಿಂಡಿ ತಿನ್ನಂಗೆ ಆಗಲಿ, ಎಲ್ಲ ಕಡೆಗೂ ಕರ್ಕೊಂಡು ಹೋಗ್ತಿರ್ತೈತಿ.
ಆಮೇಲೆ ಅಲ್ಲೆಲ್ಲ ಅಳ್ತಾ ಕುತ್ಕೊಂಡ್ರೆ ಅಜ್ಜಿ ಬಾಯ್ ಹೊಡ್ಕೋಬೇಕು.
ಯಾಕೆ ಅಳ್ತಾನೆ? ಹೊಟ್ಟೆ ತುಂಬ ಊಟ ಮಾಡಿರ್ತಾನೆ, ನೀರಿರುತ್ತೆ ಕುಡಿಯೋಕೆ, ತಿನ್ನಕ್ಕೆ ಏನೇನು ಬೇಕೋ ಎಲ್ಲ ಕುಡಿಸ್ತೀನಿ. ಅಜ್ಜಿ ಇರ್ತೈತೆ ನೋಡ್ಕೊಳಕ್ಕೆ, ಇನ್ಯಾರು ಆ ಅಜ್ಜಿ ಒಂದು ಇದ್ಬಿಟ್ರು ಸಾಕು ಅವನಿಗೆ, ಯಾರು ಬೇಕಿಲ್ಲ ಅವನಿಗೆ, ಅಳೋದು ಇಲ್ಲ ಎಂಥದ್ದು ಇಲ್ಲ. ಎಲ್ಲ ನೋಡ್ಕೊಂಡು ಅಷ್ಟು ಗಿಡಗಳು ಮರಗಳ್ನೆಲ್ಲ ಅವೆಲ್ಲ ನೋಡ್ಕೊಂಡು ಆನಂದ ಪಡ್ತಾನೆ ಅವನು. ಆನಂದ್ ಸೂರ್ಯ ಆನಂದ ಪಡ್ತಾನೆ.
ಅವನಿಗೆ ಮೊದಲೇ ಹೊರಗಡೆ
ಹೊರಗಡೆ ಹೋಗ್ಬೇಕಂದ್ರೆ ಇಷ್ಟ ಅವನಿಗೆ. ಇನ್ನು ಕೇಳಬೇಕೆ.
ಖುಷಿ ಆಗ್ಬಿಟ್ಟು ಸುಮ್ಮನೆ ಸೈಲೆಂಟ್ ಆಗಿರ್ತಾನೆ.
ನೋಡಿ, ಇನ್ನೊಂದು ಪ್ಲೇಸಿಗೆ ಬಂದ್ವಿ ಈಗ. ಆ ಗನ್ ಶೂಟಿಂಗ್ ಮುಗಿಸ್ಕೊಂಡು ಎಲ್ಲ ವಿಡಿಯೋ ಮಾಡಲಿಲ್ಲ, ಲೆಂತಿ ವಿಡಿಯೋ ಆಗುತ್ತೆ ಅಂತಂದು. ಅವ್ರು ಗನ್ ಶೂಟ್ ಮಾಡೋದು ಎಲ್ಲಾರ್ದು ಮಾಡಲಿಲ್ಲ, ಎಲ್ಲ ಒಂದು ಸ್ವಲ್ಪ ಮಾಡಿದ್ದೆ. ಈಗ ಬಂದು ಬೇರೆ ಪ್ಲೇಸಿಗೆ ಬಂದಿದ್ದೀವಿ ಇನ್ನೊಂದು ಗೇಮ್ ಆಡೋಕ್ಕೆ.
ಎಲ್ಲ
ಇಲ್ಲೆಲ್ಲ ಫೋಟೋ ತಕ್ಕಂತ ಇದ್ದೀವಿ. ಈಗ ಮೇಲಕ್ಕೆ ಬಂದಿದ್ದೀವಿ ಇನ್ನೊಂದು ಗೇಮ್ ಆಡೋಕ್ಕೆ. ಬಂದು ಅಲ್ಲೆಲ್ಲ ಫೋಟೋ ತಕ್ಕಂತ ಇದ್ದೀವಿ. ಫೋಟೋ ತಕ್ಕೊಂಡು ಸರಿ.
ಪಾರ್ಕ್ ಥರ ಐತೆ, ಗೋಡೆಗೆಲ್ಲ ಗಿಡ
ಗಿಡಗಳು ಹಬ್ಸಿದ್ದಾರೆ ಎಲ್ಲಾನ. ಒಂಥರ ನೋಡೋಕ್ಕೆ ಲುಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ. ಲುಕ್ಕಾಗಿ ನೋಡೋಕೆ ಚೆನ್ನಾಗಿ ಕಾಣುತ್ತೆ.
ಫೋಟೋ ತೆಗೆಸ್ಕೊಳಕ್ ಚೆನ್ನಾಗಿರುತ್ತೆ.
ಅಲ್ಲಿ ಇಲ್ಲಿಂದ ಈಗ ಮೆಟ್ಲತ್ತಿ ಮೇಲಕ್ಕೆ ಹೋಗ್ತೀವಿ, ಮಾಡಿ ಟಾಪ್ಗೆ. ಟಾಪ್ಗೆ ಹೋಗಿ ಅಲ್ಲೊಂದು ಗೇಮ್ಗಳು, ಅಲ್ಲಿ ಒಂದು ಸುಮಾರು ಗೇಮ್ಗಳಲ್ಲಿ. ಅಯ್ಯಪ್ಪ, ಅಲ್ಲಿ ಗೇಮು ವಿಡಿಯೋ ಮಾಡೋಕ್ಕೆ ನಂದು ವಿಡಿಯೋ ಕ್ಲೋಸ್ ಆಗಿಬಿಡ್ತು, ಅಲ್ಲಿಗೆ ಚಾರ್ಜ್ ಮುಗಿದ್ಬಿಟ್ಟು. ನೋಡಿ, ಎಲ್ಲ ಹತ್ತಿ ಹೋಗ್ತಾ ಇದ್ವಿ ಮೇಲಕ್ಕೆ. ಅಲ್ಲಿ ವಿಡಿಯೋ ಮಾಡೋಕ್ಕೆ ಗೇಮ್ಗಳು ಜಾಸ್ತಿ ಇದ್ವು ಅಲ್ಲಿ. ಅಲ್ಲೆಲ್ಲ ಅವನ್ನೆಲ್ಲ ನೋಡು, ಎಲ್ಲ ಮೇಲಿಂದ ಬರ್ತಾ ಇದ್ದಾರೆ, ವೈರ್ ಮೇಲಿಂದನ. ಅವರೆಲ್ಲರನ್ನೂ ವಿಡಿಯೋ ಮಾಡಲಿಲ್ಲ, ಇವರು ಒಂದು ಮೂರು ಜನದ್ದು ವಿಡಿಯೋ ಮಾಡಿದೆ. ಸರಿ, ಎಲ್ಲ ಮೇಲಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲ ಟಿಕೆಟ್ ತಗೊಂಡು, ಟಿಕೆಟ್ ಗೇಮ್ ಆಡೋಕ್ಕೆ ಟಿಕೆಟ್ಗಳು 200, 150, 200, 250 ಹಿಂಗೆ. ನೋಡು ನೋಡು, ವೈರ್ ಮೇಲೆ ಹೆಂಗೆ ಬರ್ತಾ ಇದ್ದಾರೆ. ಬಂದು ಇಳಿದ್ರು. ಆ ಸಣ್ಣ ಪುಟಾಣಿ ಇಳ್ದೈತೆ ನೋಡಿ ಬಂದಲ್ಲಿ, ಸಣ್ಣದು ಒಂದು 12 ವರ್ಷದ ಹುಡುಗಿ ಇರ್ಬೇಕೇನೋ ಅದು. ಅದು ವೈರ್ ಮೇಲಿಂದ ಬಂದೈತೆ. ಬಂದು ಇವಾಗ ನೋಡಿ ಅವ್ರು ಇಳಿಸ್ಕೊಂಡ್ರು. ತಿರ್ಗಿ ಇನ್ನೊಂದು ಅದನ್ನ ಇಳಿಸ್ಕೊಂಬಿದ್ದಂಗೆ ಇನ್ನೊಬ್ರು ಇನ್ನೊಂದು ಹುಡುಗ ಬತ್ತೈತೆ. ಹುಡುಗ ಇವಾಗ ಈ ಒಂದು ಹುಡುಗಿ ವಿಡಿಯೋ ನೋಡೋ, ಲೇಡಿ ಯಾರೋ ಒಬ್ಬರು ಲೇಡಿ ಬಂದರು, ಆ ವೈರ್ ಮೇಲಿಂದ ಬಂದು ಈಗ ಇಳಿಸ್ಕೊಂತ ಇದ್ದಾರೆ. ಇಲ್ಲಿ ಆ ಕಡೆಯಿಂದ ಕಳಿಸ್ತಾರೆ, ವೈರ್ ಮೇಲಿಂದ ಬರ್ತಾರೆ. ಇಲ್ಲಿ ಸ್ಟೇಜ್ ಮೇಲೆ ಮೇಲೆ ಟಾಪ್ನಾಗ ಸ್ಟೇಜ್ ಹಾಕ್ಬಿಟ್ಟಿದ್ದಾರೆ, ಅಲ್ಲಿ ಇಳಿಸ್ಕೊಂತಾರೆ. ಅದು ನೋಡೋಕ್ಕೆ ಅಮ್ಮ ಖುಷಿ ಆಗುತ್ತೆ. ಆ ಗೇಮ್ಗಳನ್ನೆಲ್ಲ ನೋಡೋಕ್ಕೆ ಒಂದು ಆನಂದ ಆಗ್ತೈತೆ. ಕ್ರಿಕೆಟು ಅವೆಲ್ಲ ನೋಡೋಕ್ಕೆ ಟಿಕೆಟ್ ಕೊಟ್ಟು ಹೋಗಲ್ಲ ಒಳಿಕೆ. ಹಂಗೆ ನಾವು 1365, 400 ರೂಪಾಯಿ ಕೊಟ್ಟು ಹೋಗಿರೋದು ಅದ್ರೊಳಕ್ಕೆ. ಊಟ ತಿಂಡಿ ಗೇಮ್ಗಳು, ಫ್ರೀ ಗೇಮ್ಗಳು ಇರ್ತವೆ, ದುಡ್ಡು ಕೊಟ್ಟು ಆಡೋ ಗೇಮ್ಗಳು ಇರ್ತವೆ. ಈಗ ನೋಡಿ, ನಮಗೆ ಗೇಮ್ಗಳ್ನ ಆಡ್ಸೋಕ್ಕೆ ಬಂದರು. ಅಲ್ಲೆಲ್ಲ ಗೇಮ್ಗಳಿದ್ದಾವೆ, ಒಂದು ಐದಾರು ಗೇಮ್ಗಳು, ಅವನ್ನ ಆಡ್ಸೋಕ್ಕೆ ಬಂದರು ಈಗ.
ನಂದು ಮೊಬೈಲು ಸ್ಟಾಪ್ ಆಗುತ್ತೆ ಇಲ್ಲಿಗೆ. ಒಂದು ಸ್ವಲ್ಪ ಚಾರ್ಜ್ ಮುಗಿಯುತ್ತೆ ನೋಡು. ಗೇಮ್ ಅಲ್ಲಿಂದ ಬಂದು ಇಳೀತಾ ಇದ್ದಾರೆ, ಬರ್ತಾ ಬಂದು ಅಲ್ಲಿ ಇಳೀತಾ ಇದ್ದಾರೆ ನೋಡು. ಅವ್ರನ್ನೆಲ್ಲ ಒಂದು ಮೂರ್ನಾಲ್ಕು ಜನದ್ದು ವಿಡಿಯೋ ಮಾಡಿದೆ. ಸಣ್ಣ ಸಣ್ಣ 12 ವರ್ಷದ ಮಕ್ಕಳುಗಳೆಲ್ಲ ಬರ್ತಾವೆ ವೈರ್ ಮೇಲೆ. ಅಮ್ಮ, ನೋಡ್ಬೇಕು ನೀನು, ಅದು ನೋಡೋಕ್ಕೆ ಆನಂದ ಆಗ್ತೈತೆ, ಖುಷಿ ಆಗ್ತೈತೆ.
ನಮ್ ಗುಂಜಂಗ್ ಕಟ್ಬಿಟ್ಬಿಟ್ರೆ ಅಳ್ತಾ ಬಂದ್ಬಿಡ್ತಾನೆ.
1 ವರ್ಷದ ಮಕ್ಕಳನ್ನ ಯಾರು ಬಿಡಲ್ಲ. ಒಂದು 10 ವರ್ಷದ, 12 ವರ್ಷದ ಮೇಲೆ ಇಷ್ಟು ಏಜು ಅಂತ ಇರುತ್ತೆ, ಅಷ್ಟು ವರ್ಷ ಆಗಬೇಕು ನೋಡಿ. ಜಯ ಹೋಗ್ತೈತೆ ಇಲ್ಲೊಂದು ಗೇಮ್ ಆಡೋಕ್ಕೆ. ವಿಡಿಯೋ ಮಾಡ್ತಾ ಇದ್ದೀನಿ, ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ ನಂದು ಮೊಬೈಲ್. ನೋಡು, ಹೋಗ್ತಾ ಐತೆ ನಡ್ಕೊಂಡು. ಅಲ್ಲಿ ಇದ್ರ ಮೇಲೆ, ಟೈರ್ ಮೇಲೆ ಹೋಗ್ಬೇಕು.
ಟೈರ್ ಮೇಲೆ
ಅಲ್ಲಿ ಒಂದು ದಾರ ಹಿಡ್ಕೊಂಡು ಇದಿರಾಗೆ ಪೇಟೆ ಐದ ಹಳ್ಳಿ ಐದ, ಪೇಟೆಗೆ ಬಂದ ಪೇಟೆ ಐದ ಹಳ್ಳಿಗೆ ಹೋದ ಅಂತ, ಹಳ್ಳಿ ಲೈಫ್ ಅಂತಂದು ಇಂಥವೇ ಗೇಮ್ಗಳು ಆಡ್ಸೋದು ಅವರು.
ನಡ್ಕೊಂಡು ಹೋಗೋದು.
ಸೇಮ್ ಅಂತ ಗೇಮ್ಗಳೇ ಇವು. ನೋಡು, ಅಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ.
ಅಲ್ಲಿಂದ ಬಿದ್ರೆ ಏನೂ ಆಗಲ್ಲ.
ಬೀಳಕ್ಕೆ ಯಾಕೆ ಹೋಗ್ತೀಯಾ? ಅಲ್ಲಿ ವೈರು ಎಲ್ಲ ಸೇಫ್ಟಿ, ಇಲ್ಲಿ ಕೆಳಗೆಲ್ಲ ಲಾಕ್ ಮಾಡಿದ್ದಾರೆ, ಮೇಲಿಂದ ಲಾಕ್ ಆಗಿರುತ್ತೆ, ಬೀಳೋ ಚಾನ್ಸೇ ಇಲ್ಲ. ಕೈ ಬಿಟ್ರು ಅವು ಎಲ್ಲ ಕಟ್ಟಿಬಿಟ್ಟಿದೆ ಬಿಗ್ಗಿಯಾಗಿ, ಬೀಳೋ ಚಾನ್ಸೇ ಇಲ್ಲ. ಮ್ಯಾಲು ಕೆಳಗೂ ಎಲ್ಲ ಲಾಕ್ ಮಾಡಿಬಿಟ್ಟಿದ್ದಾರೆ. ಸುಮ್ಮನೆ ನಡ್ಕೊಂಡು ಹೋಗೋದಷ್ಟೇ ಅವರು. ಸುಮ್ಮನೆ ಕೈಗೆ ಸಪೋರ್ಟಿಂಗ್ ಇಟ್ಕೊಂಡಿರೋದು. ಅಲ್ಲೊಂದು ವೈರಲ್ಲಿ ಇದೈತೆ. ಸರಿ, ಎಲ್ಲ ಗೇಮ್ಗಳ್ನು ವಿಡಿಯೋ ಮಾಡಿದ್ದೀನಿ ಆದಷ್ಟು. ಇವಾಗ ಸಿಲಂದರ ರೆಸಾರ್ಟ್ಗೆ ಹೋಗಿ ಇನ್ನೂ ಇದೇ ಥರ ವಿಡಿಯೋಗಳು ಮಾಡ್ತಾ ಇರ್ತೀವಿ. ನಮ್ಮ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದರೆ ನಾವು ಹಾಕುವ ವಿಡಿಯೋ ನಿಮಗೆ ನೇರವಾಗಿ ಬಂದು ತಲುಪ್ತವೆ. ಅದಕ್ಕೋಸ್ಕರ ನಮ್ಮ ವಿಡಿಯೋಕ್ಕೊಂದು ಕಷ್ಟಪಟ್ಟೆಲ್ಲ ವಿಡಿಯೋ ಮಾಡ್ಕೊಂಬಂದು ವಿಡಿಯೋ ಹಾಕಿದ್ದೀವಿ, ಒಂದು ಲೈಕ್ ಕೊಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ವಿಡಿಯೋಗಳ್ನ. ಸಬ್ಸ್ಕ್ರೈಬ್ ಮಾಡಿದರೆ ನಾವು ಹಾಕುವ ವಿಡಿಯೋ ಎಲ್ಲ ನಿಮಗೆ ಬಂದು ತಲುಪ್ತವೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ.
ನೀನು ಹೋಗ್ಬೇಕಾಯ್ತು ಟೈರ್ ಮೇಲೆ.
ಅಯ್ಯಪ್ಪ, ಬಿಸಿಲು ಜಾಸ್ತಿ, ಬಿಸಿಲು ಅವೆಲ್ಲ ನನಗೆ ಆನಂದ್ ಸೂರಿ ನೆತ್ತಿ ಇಳಿಸಿ ನೋಡು. ಆ ಹುಡುಗಿ, ಪುಟಾಣಿ ಹುಡುಗಿ, 3ನೇ ಕ್ಲಾಸು 5ನೇ ಕ್ಲಾಸ ಇರ್ಬೇಕು, ಅವಳು ಹೋಗ್ತಾ ಇದ್ದಾಳೆ. ಅವಳದು ವಿಡಿಯೋ ಮಾಡಿದ್ದೀನಿ. ಅವಳದು ಹೋಗಿ ತಿರ್ಗಿ ಹೋಗ್ಬಿಟ್ಟು ವಾಪಸ್ ಬರ್ತಾಳೆ. ಸಣ್ಣ ಹುಡುಗಿ ಅವಳು ನೋಡು, ಇದ್ರ ಮೇಲೆ ಹೋಗ್ತಾ ಇದ್ದಾಳೆ.
ಟೈರ್ ಮೇಲೆ?
ಟೈರಲ್ಲ, ಈ ಕಡೆ ದಾರ ಹಗ್ಗ ಕಟ್ಟಿದ್ದಾರೆ, ವೈರ ತಂತಿನ ದಪ್ಪನು ಇದರಲ್ಲಿ ತಂತಿ ಥರ ಕಟ್ಟಿದ್ದಾರೆ, ದಪ್ಪನ ತಂತಿನ. ಅದ್ರ ಮೇಲೆ ಹೋಗ್ತಾ ಇದ್ದಾಳೆ, ಮೇಲೆ ಹಿಡ್ಕೊಂಡು ಕೆಳಗೆ ಅದ್ರ ಮೇಲೆ ಹೋಗ್ತಾ ಇದ್ದಾಳೆ. ಬೀಳೋ ಚಾನ್ಸೇ ಇಲ್ಲ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.